ಎಷ್ಟೇ ಕೊಳೆ ಇರೋ ಅಂಥ ಬಿಳಿ ಬಟ್ಟೆ ಆದರೂ ಅಥವಾ ಸಮವಸ್ತ್ರ ಆದರೂ ನಿಮಿಷದಲ್ಲಿ ಸ್ವಚ್ಛ ಆಗತ್ತೆ. ಇದೊಂದು ಪುಡಿಯನ್ನು ಹಾಕಿದರೆ ಸಾಕು, ಎಲ್ಲರೂ ಆಶ್ಚರ್ಯ ಪಡೋ ರೀತಿ ವರ್ಕ್ ಆಗುವಂಥ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ಶ್ರೀಮತಿಯರೇ, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮೊದಲನೆಯ ಟಿಪ್, ನಾನಿಲ್ಲಿ ಒಂದು ಚಿಕ್ಕ ಕಪ್ಪನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಕರ್ಪೂರನ ತಗೊಂಡು ಅದನ್ನು ಈ ರೀತಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ, ತುಪ್ಪ ಮತ್ತು ಅರಿಶಿಣ ಮೂರನ್ನು ಕೂಡ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನೋಡಿ, ಇದೊಂದು ರೀತಿ ಲಿಕ್ವಿಡ್ ಥರ ಆಗುತ್ತೆ. ಈ ಒಂದು ಲಿಕ್ವಿಡ್ ಈಗ ಸಿದ್ಧ ಆಗಿದೆ. ಇದನ್ನು ನಾವೀಗ ಯಾವ ಥರ ಬಳಸೋದು ಅಂತೇಳಿ ನೋಡೋಣ ಬನ್ನಿ. ಒಂದು ಟಿಶ್ಯೂ ಪೇಪರನ್ನು ತಗೋಬೇಕಾಗತ್ತೆ. ಈ ರೀತಿ ಟಿಶ್ಯೂ ಪೇಪರನ್ನು ತಗೊಂಡು ಅದ್ರ ಮೇಲೆ ಏನು ಲಿಕ್ವಿಡನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ ಅಲ್ವಾ, ಆ ಲಿಕ್ವಿಡನ್ನು ಈ ರೀತಿ ಹಾಕೋಬೇಕಾಗತ್ತೆ ಟಿಶ್ಯೂ ಪೇಪರ್ ಮೇಲೆ. ಕೆಲವರಿಗೆ ತುಂಬಾ ಶೀತ ಆಗುತ್ತೆ, ಕಫ ಕಟ್ಟುತ್ತೆ, ಮೂಗೆಲ್ಲ ಕಟ್ಟಿಬಿಡುತ್ತೆ, ಉಸಿರಾಡೋಕ್ಕೂ ಆಗಲ್ಲ, ಅಷ್ಟೊಂದು ಶೀತ ಆಗ್ತಾ ಇದೆ ಅಂತ ಅಂದರೆ ನೀವು ಈ ಒಂದು ರೆಮಿಡಿಯನ್ನು ಖಂಡಿತ ಟ್ರೈ ಮಾಡಬಹುದು. ಸೈನಸ್ ಪ್ರಾಬ್ಲಮ್ ಇರುತ್ತೆ ಕೆಲವರಿಗೆ, ಮೂಗತ್ರ ಅವಾಗವಾಗ ಕಟ್ಟುತ್ತಾ ಇರುತ್ತೆ, ವಿಪರೀತ ತಲೆನೋವಿದೆ ಅಂತ ಅನ್ನೋರು ಇದನ್ನು ನೀವು ಟ್ರೈ ಮಾಡಿ ನೋಡಿ, ಆದಷ್ಟು ಬೇಗ ಕ್ವಿಕ್ಕಾಗಿ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ಇದನ್ನು ಟಿಶ್ಯೂ ಪೇಪರ್ನಲ್ಲಿ ಹಾಕಿದ ನಂತರ ಈ ರೀತಿ ಟಿಶ್ಯೂ ಪೇಪರನ್ನು ನೋಡಿ ಈ ಥರ ರೋಲಾಗಿ ಸುತ್ಕೋಬೇಕಾಗುತ್ತೆ. ಜಸ್ಟ್ ಈ ಥರ ಸುತ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಸುತ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಬೆಂಕಿಯನ್ನು ಹಚ್ಕೋಬೇಕು. ಈ ರೀತಿ ಹಚ್ಕೊಂಡು ನೋಡಿ ಇದನ್ನು ಉರಿಯೋದಕ್ಕೆ ಅಂತೇಳಿ ಬಿಡಬೇಕು. ಇದು ಉರಿತಾ ಉರಿತಾ ಸ್ವಲ್ಪ ಹೊತ್ತಾದಮೇಲೆ ನೋಡಿ ಈ ಥರ ಆರುತ್ತಲ್ವ, ಈ ರೀತಿ ಹಾರಿದ ನಂತರ ಇದರಿಂದ ಒಂದು ಹೊಗೆ ಅನ್ನೋದು ಬರುತ್ತಲ್ಲ, ಇದು ತುಂಬಾ ಒಂದು ಘಮದಿಂದ ಕೂಡಿರುತ್ತದೆ. ಅಂದರೆ ಇಲ್ಲಿ ಕರ್ಪೂರ ಬಳಸಿದ್ದೀವಿ, ತುಪ್ಪ ಬಳಸಿದ್ದೀವಿ, ಅರಿಶಿನ ಬಳಸಿದ್ದೀವಿ, ಇದೆಲ್ಲ ತುಂಬಾ ಒಳ್ಳೆಯದು. ಇದರ ಒಂದು ಸುವಾಸನೆ ಅನ್ನೋದು ಈ ಹೊಗೆ ಮೂಲಕ ಬರೋದ್ರಿಂದ, ಇದನ್ನು ಇನ್ಹೇಲ್ ಮಾಡೋದ್ರಿಂದ, ಉಸಿರಾಟದ ಮೂಲಕ ತಗೊಳ್ಳೋದ್ರಿಂದ ಮೂಗು ಕಟ್ಟಿದರೆ ಆದಷ್ಟು ಬೇಗ ರಿಲೀಫ್ ಅನ್ನೋದು ಸಿಗುತ್ತೆ. ಎರಡನೆಯ ಟಿಪ್ ನೋಡೋಣ ಬನ್ನಿ. ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಂಬೆಹಣ್ಣಿನ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಸಿಪ್ಪೆನ ವೇಸ್ಟ್ ಅಂತೇಳಿ ಬಿಸಾಕ್ತೀವಿ, ಆದರೆ ಈ ಥರ ರಿಯೂಸ್ ಮಾಡ್ಕೋಬೋದು. ನಿಂಬೆಹಣ್ಣಿನ ಸಿಪ್ಪೆನ ಹಾಕೊಂಡ ನಂತರ ಅರಿಶಿಣವನ್ನು ಹಾಕಿ ಸ್ಟವ್ ಮೇಲೆ ಇದನ್ನು ಕುದಿಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ನೋಡಿ ಇದು ಕುದಿ ಬರೋದಕ್ಕೆ ಶುರು ಆಗಿದೆ. ಈ ರೀತಿ ಕುದಿ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇದು ಆರೋ ಅಷ್ಟರಲ್ಲಿ ನಾನಿವಾಗ ಒಂದು ಸೋಪನ್ನು ತೊಗೊಂಡಿದ್ದೀನಿ. ನೀವು ಪಾತ್ರೆ ತೊಳೆಯೋದಕ್ಕೆ ಯಾವ ಸೋಪ್ ಬಳಸ್ತೀರಾ ನೋಡಿ, ಅದೇ ಸೋಪನ್ನು ನೀವು ತೊಗೋಬಹುದು. ಒಂದು ಹತ್ತು ರೂಪಾಯಿ ಸೋಪ್ ತೊಗೊಂಡ್ರೆ ಸಾಕಾಗುತ್ತೆ. ಈ ಥರ ಸೋಪನ್ನು ತೊಗೊಂಡು ಇವಾಗ ಇದನ್ನು ನಾನು ತುರ್ಕೊಳ್ತಾ ಇದ್ದೀನಿ. ಈ ಥರ ತುರ್ಕೊಂಡ್ರೆ ಪುಡಿ ಆಗುತ್ತೆ, ಈಸಿಯಾಗಿ ತುರ್ಕೋಬಹುದು. ಇವಾಗ ನೋಡಿ ಇದು ಸ್ವಲ್ಪ ಬಿಸಿ ಅನ್ನೋದು ಕಮ್ಮಿ ಆಗಿದೆ. ಈ ನಿಂಬೆಹಣ್ಣನ್ನು ಕುದಿಸಿದ್ವಿ ಅಲ್ವಾ, ಇವಾಗ ಈ ನಿಂಬೆಹಣ್ಣಿನ ಸಿಪ್ಪೆನ ಕುದಿಸಿದ್ವಿ. ಈ ಸಿಪ್ಪೆಯನ್ನು ಹಿಂಡ್ಕೋಬೇಕಾಗತ್ತೆ. ಹಿಂಡ್ಕೊಂಡು ಅದರ ರಸವನ್ನೆಲ್ಲ ನೀರಿನ ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿ ಸಿಪ್ಪೆನ ತೆಗೆದು ಈ ನೀರಿನ ಜೊತೆ ಸೋಪಿನ ಪುಡಿ ಸಿದ್ಧ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಒಂದೊಳ್ಳೆ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಈ ಲಿಕ್ವಿಡು ಪಾತ್ರೆ ತೊಳೆಯೋದಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳಪಳ ಅಂತೇಳಿ ಹೊಳೆಯುತ್ತೆ. ಪಾತ್ರೆ ತೊಳೆಯುವಂಥ ಲಿಕ್ವಿಡನ್ನು ನಾವು ಈ ರೀತಿ ಮನೆಯಲ್ಲೇ ಸಿದ್ಧ ಮಾಡ್ಕೋಬಹುದು. ನೋಡಿ, ಇವಾಗ ಈ ಲಿಕ್ವಿಡನ್ನು ಒಂದು ಬಾಟಲ್ಗೆ ಹಾಕಿ ನಾವು ಸ್ಟೋರ್ ಮಾಡಿಟ್ಕೊಂಡ್ರೆ ಇದು ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋದು ಕೂಡ ಇಲ್ಲ. ನೋಡಿ, ಈಗ ನಾನು ಪಾತ್ರೆಯನ್ನು ಕೂಡ ಈ ಲಿಕ್ವಿಡನ್ನು ಬಳಸಿ ತೊಳೆದು ತೋರಿಸ್ತೀನಿ. ಯಾವ ಪಾತ್ರೆನಾದರೂ ಸರಿ ನೀವು ಈ ಲಿಕ್ವಿಡನ್ನು ಬಳಸಿ ತೊಳೆದು ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತೇಳಿ ಹೊಳೆಯುತ್ತೆ ಅಂತ ನೀವೇ ನೋಡಬಹುದು. ನೋಡಿ, ಒಂದು ಸ್ವಲ್ಪ ಲಿಕ್ವಿಡನ್ನು ನಾನು ಬಾಟಲ್ನಲ್ಲಿ ಹಾಕಿ ಸ್ಟೋರ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಪಾತ್ರೆನ ತೊಳಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೊರೆ ಅನ್ನೋದು ಬರ್ತಾ ಇದೆ ಅಂತೇಳಿ. ಹೆಚ್ಚು ಪಾತ್ರೆಗಳನ್ನ ತೊಳ್ಕೊಬೋದು. ಹತ್ತು ರೂಪಾಯಿ ಸೋಪಿಂದ ನಾವು ಈ ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡ್ರೆ ಸಾಕಷ್ಟು ಬಾರಿ ನಾವು ಪಾತ್ರೆಗಳನ್ನು ತೊಳ್ಕೊಳ್ಳೋದಕ್ಕೆ ಈ ಲಿಕ್ವಿಡ್ ಉಪಯೋಗಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಪಾತ್ರೆಗಳು ಕೂಡ ಕ್ಲೀನ್ ಆಗುತ್ತೆ. ನೋಡಿ, ನನ್ನ ಪಾತ್ರೆನೆಲ್ಲ ಈ ಲಿಕ್ವಿಡನ್ನು ಬಳಸಿ ಎಷ್ಟೊಂದು ಪಾತ್ರೆನ ತೊಳೆದಿದ್ದೀನಿ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇನ್ನೂ ಹೆಚ್ಚು ಲಿಕ್ವಿಡ್ ಕೂಡ ಮಿಕ್ಕಿದೆ, ಅಂದರೆ ಹೆಚ್ಚು ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ. ನಿಂಬೆಹಣ್ಣನ್ನು ಮತ್ತು ಅರಿಶಿಣವನ್ನು ಬಳಸಿರೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಕೂಡ ಆಗುತ್ತೆ, ಪಾತ್ರೆಗಳು ಶೈನ್ ಕೂಡ ಬರುತ್ತೆ. ಪಾತ್ರೆಗಳನ್ನ ತೊಳೆದಿದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ನೋಡಬಹುದು. Tips ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಸಾಕಷ್ಟು ಜನರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಕಣ್ಣೆಲ್ಲ ಉರಿ ಬರೋಕ್ಕೆ ಶುರು ಆಗುತ್ತೆ. ಈ ಥರ ಆಗಬಾರ್ದು ಅಂದರೆ ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಇದನ್ನು ಒಂದು ಬೌಲ್ನಲ್ಲಿ ನೀರು ಹಾಕ್ಕೊಂಡು ಆ ನೀರಿನಲ್ಲಿ ಒಂದೇ ಒಂದು ನಿಮಿಷ ಹಾಗೆ ಇಟ್ಬಿಡಿ. ಇದರಿಂದ ಈರುಳ್ಳಿಲಿರೋಂಥ ಈ ಘಾಟಿನ ಅಂಶ ಎಲ್ಲ ಕೂಡ ಹೋಗುತ್ತೆ. ಹಾಗಾಗಿ ನೀವು ನೆಕ್ಸ್ಟು ಸಿಪ್ಪೆನ ತೆಗೆದು ಈಸಿಯಾಗಿ ಈರುಳ್ಳಿನ ಕಟ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಒಂಚೂರು ಕೂಡ ಆಗ ಕಣ್ಣಲ್ಲಿ ನೀರು ಅನ್ನೋದು ಬರೋದಿಲ್ಲ, ಕಣ್ಣುರಿ ಆಗೋದಿಲ್ಲ. ಮುಂದಿನ ಟಿಪ್, ವಿಡಿಯೋದ ಮುಖ್ಯವಾದ ಟಿಪ್, ಬಿಳಿ ಬಟ್ಟೆಗಳನ್ನು ವಾಶ್ ಮಾಡಬೇಕಾದ್ರೆ ನೋಡಿ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಸಾಕಾಗುತ್ತೆ ಅಂತಾರೆ ಕೆಲವರು. ಆ ಶ್ರಮನೇ ಬೇಡ. ಸಮವಸ್ತ್ರನೇ ಆಗಲಿ ಅಥವಾ ಬಿಳಿ ಬಟ್ಟೆನೇ ಆಗಲಿ ಅತ್ಯಂತ ಸುಲಭವಾಗಿ ನಾವು ವಾಶ್ ಮಾಡ್ಕೋಬೋದು, ಹೆಚ್ಚು ಶ್ರಮ ಪಡೋದು ಬೇಡ. ಯಾವ ಥರ ಅಂಥೇಳಿ ಈಗ ನೋಡೋಣ ಬನ್ನಿ. ನಾನೀಗ ಬಿಳಿ ಬಟ್ಟೆಗಳನ್ನು ಸಮವಸ್ತ್ರವನ್ನು ತೊಗೊಂಡಿದ್ದೀನಿ, ಅದರಲ್ಲಿರೋಂಥ ಕೊಳೆನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಈ ಬಿಳಿ ಬಟ್ಟೆಗಳನ್ನು ವಾಶ್ ಮಾಡೋದಕ್ಕೆ ನಾನು ಒಂದು ಬಕೆಟ್ನಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನೋಡಿ, ಈ ನೀರಿನ ಜೊತೆಗೆ ಡಿಟರ್ಜೆಂಟ್ ಪುಡಿ, ಸರ್ಫ್ ಎಕ್ಸೆಲ್ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೇನ್ ಮುಖ್ಯವಾದ ಪುಡಿ ಅಂದರೆ ಇದು ನೋಡಿ, ಬೇಕಿಂಗ್ ಸೋಡಾ, ಅಡುಗೆ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಇದು ಬಟ್ಟೆಲಿ ಇರೋವಂಥ ಕೊಳೆನ ತೆಗೆಯೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ಒಂದು ಶಾಂಪೂನ ಹಾಕ್ಕೊಂಡಿದ್ದೀನಿ, ಕ್ಲಿನಿಕ್ ಪ್ಲಸ್ ಶಾಂಪೂನ. ಶಾಂಪೂನ ಬಳಸೋದ್ರಿಂದ ಬಟ್ಟೆ ಶೈನ್ ಆಗಿರುತ್ತೆ. ಇವಾಗ ಘಮ ಘಮ ಅಂತ ಅನ್ಲಿ ಅಂತ ಸ್ವಲ್ಪ ಕಂಫರ್ಟನ್ನು ಸೇರಿಸಿದ್ದೀನಿ. ಡಿಟರ್ಜೆಂಟ್ ಪುಡಿ, ಅದ್ರ ಜೊತೆಗೆ ಸೋಡಾ, ಮೇನ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ, ಸೋಡಾ ಪುಡಿಯನ್ನು ಹಾಕಿದ್ದೀನಿ, ನೆಕ್ಸ್ಟು ಕಂಫರ್ಟನ್ನು ಹಾಕಿದ್ದೀನಿ, ಶಾಂಪು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಬಿಳಿ ಬಟ್ಟೆ ಆಗಲಿ ಯೂನಿಫಾರ್ಮ್ ಆಗಲಿ ಅದನ್ನು ಈ ರೀತಿ ನೆನೆಸಿಟ್ಬಿಟ್ರೆ ಒಂದು ಅರ್ಧ ಗಂಟೆಗಳ ಕಾಲ ಈ ನೀರಿನಲ್ಲಿ ನೆನೆಸಿಡ್ಬೇಕಾಗತ್ತೆ. ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ನಂತರ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗಿರುತ್ತೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ನೋಡಿ, ನೆನೆಸಿದ ನಂತರ ಈ ಕಾಲರಲ್ಲಿ ಏನಾದರೂ ಜಾಸ್ತಿ ಕೊಳೆ ಇತ್ತು ಅಂತಂದರೆ ಅರ್ಧ ಗಂಟೆ ಆದಮೇಲೆ ನೀವು ಜಸ್ಟ್ ಕೈಯಲ್ಲಿ ಹೀಗಂದರೆ ಸಾಕು, ಅದೆಷ್ಟೇ ಕೊಳೆ ಇದ್ದರೂ ಕೂಡ ನೋಡಿ ಕಲೆ ಇದ್ದರೂ ಕೂಡ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ನೀವು ಹೆಚ್ಚು ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಈ ವಿಧಾನದಲ್ಲಿ ನೀರನ್ನು ತಯಾರಿಸಿ ಈ ನೀರಿನಲ್ಲಿ ಬಟ್ಟೆಗಳನ್ನು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ರೆ ಸಾಕು. ಕಾಲರ್ ಪಟ್ಟಿ ಕರೆ ಇರ್ಬೋದು ಅಥವಾ ಕೈ ತೋಳಿನ ಹತ್ರ ಕಲೆಗಳಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ನೀರಿನಲ್ಲಿ ನೋಡಿ ಎಷ್ಟು ಕೊಳೆ ಅನ್ನೋದು ಕೂಡ ಬಂದಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಈ ನೀರಿನಲ್ಲಿ ನೆನೆಸಿಟ್ಟು ನಂತರ ಬಟ್ಟೆನ ಕ್ಲೀನಾಗಿ ವಾಶ್ ಮಾಡಿಬಿಟ್ರೆ ಆಯಿತು, ಅಂದರೆ ಜಾಲಿಸಿ ಹಾಕಿದರೆ ಆಯಿತು, ತುಂಬ ಚೆನ್ನಾಗಿ ಬಟ್ಟೆಗಳು ಕ್ಲೀನ್ ಆಗುತ್ತೆ. ಬಿಸಿಲಲ್ಲಿ ಒಣಗಿಸಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಯೂನಿಫಾರ್ಮ್ ಕೂಡ ಕ್ಲೀನಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಎಲ್ಲ ಕೊಳೆ ಕತ್ತಿನ ಹತ್ರ ಆಗಿರ್ಬೋದು, ಅಂದರೆ ಕಾಲರ್ ಪಟ್ಟಿ ಹತ್ರ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಇದೇ ವಿಧಾನದಲ್ಲಿ ಬಿಳಿ ಬಟ್ಟೆಗಳನ್ನು ಕೂಡ ಅಷ್ಟೇ ಯಾವಾಗಲೂ ಪ್ರತ್ಯೇಕವಾಗಿ ವಾಶ್ ಮಾಡಬೇಕು. ಯೂನಿಫಾರ್ಮ್ ಆಗಲಿ ಅಥವಾ ಬಿಳಿ ಬಟ್ಟೆಗಳಾಗಲಿ ಕಲರ್ ಬಟ್ಟೆಗಳ ಜೊತೆ ಹಾಕಿದರೆ ಮಿಷಿನ್ ವಾಶ್ ಮಾಡಿದರೂ ಕೂಡ ಅಷ್ಟೇ ಬಿಳಿ ಬಟ್ಟೆ ಸಪ್ರೇಟ್ ಮಾಡಿ ಹಾಕಿ, ಆಗ ಬಿಳಿ ಬಟ್ಟೆಗಳು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಲ್ಲ ಬಟ್ಟೆಗಳು ಕೂಡ ಎಷ್ಟು ಚೆನ್ನಾಗಿ ಬಿಳಿ ಬಟ್ಟೆ ಕ್ಲೀನ್ ಆಗಿದೆ ಅಂತ ನೀವೇ ಗಮನಿಸಬಹುದು. ಅದರ ಜೊತೆಗೆ ಮುಂದಿನ ಟಿಪ್ ಇದು ಕೂಡ ಅಷ್ಟೇ, ಹೊಸ ಬಟ್ಟೆಗಳನ್ನು ನಾವು ವಾಶ್ ಮಾಡಬೇಕಾದ್ರೆ ಹಾಗೇನೆ ಎಲ್ಲ ಬಟ್ಟೆಗಳ ಜೊತೆ ಎಲ್ಲ ಬಟ್ಟೆಗಳನ್ನು ಒಗೆಯೋ ಥರ ವಾಶ್ ಮಾಡಿದರೆ ಬೇಗನೆ ಇದರ ಶೈನ್ ಅನ್ನೋದು ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ಜಾಸ್ತಿ ವರ್ಕ್ ಇರೋಂಥ ಬಟ್ಟೆ ಜಸ್ಟ್ ಒಂದು ಸತಿ ಹಾಕಿದ್ದೀವಿ ಅಷ್ಟೇ, ಕೊಳೆ ಏನೂ ಆಗಿಲ್ಲ ಅಂತ ಅಂದಾಗ, ಅಥವಾ ಹೊಸ ಬಟ್ಟೆಗಳನ್ನು ಒಗಿಬೇಕಾದ್ರೆ, ಹೊಸ ಸೀರೆಗಳನ್ನು ಒಗಿಬೇಕಾದ್ರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಒಂದು ಬಕೆಟ್ನಲ್ಲಿ ನಾನು ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ, ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ, ಡಿಟರ್ಜೆಂಟ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ, ಸರ್ಫ್ ಎಕ್ಸೆಲ್ ಲಿಕ್ವಿಡನ್ನು. ಅದರ ಜೊತೆಗೆ ಒಂದು ಶಾಂಪೂ ಪ್ಯಾಕೆಟನ್ನು ಹಾಕಿದ್ದೀನಿ. ಈಗಾಗಲೇ ಹೇಳಿದ್ದೀನಿ, ಶಾಂಪೂ ಪ್ಯಾಕೆಟನ್ನು ಹಾಕಿ ಅಂದರೆ ಶಾಂಪೂನ ಹಾಕಿ ಬಟ್ಟೆ ವಾಶ್ ಮಾಡೋದ್ರಿಂದ ಬಟ್ಟೆಗಳು ತುಂಬಾ ಶೈನ್ ಬರುತ್ತೆ, ಚೆನ್ನಾಗಿರುತ್ತೆ ಕೂಡ ಅಂತ ಹೇಳಿ. ಹಾಗಾಗಿ ಲಿಕ್ವಿಡು ಮತ್ತು ಶಾಂಪೂನ ಹಾಕಿ ಈ ಬಟ್ಟೆನ ವಾಶ್ ಮಾಡಿರೋವಂಥದ್ದು ನೀವು ಇಲ್ಲಿ ನೋಡಬಹುದು. ಬಟ್ಟೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂಥೇಳಿ. ಮತ್ತು ಶೈನ್ ಕೂಡ ಅಷ್ಟೇ, ನಾನು ಆಗಲೇ ಹೇಳಿದ್ನಲ್ಲ, ಶಾಂಪೂ ಹಾಕೋದ್ರಿಂದ ಬಟ್ಟೆಗಳಲ್ಲಿ ಶೈನ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಶೈನ್ ಅಂತ ಹೇಳಿ ನೀವೇ ಇಲ್ಲಿ ಗಮನಿಸಬಹುದು, ಎಷ್ಟು ಚೆನ್ನಾಗಿ ಹೊಸ ಬಟ್ಟೆ ಪಳಪಳ ಅಂತಿದೆ ಅಂತ. ಮುಂದಿನ ಟಿಪ್, ಅಪ್ಪ ಈ ವಾಶ್ರೂಮ್ ಬಚ್ಚಲು ಮನೆಯಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಈ ಉಪ್ಪು ನೀರು ಇದ್ಬಿಡ್ತು ಅಂತಂದರೆ ಈ ರೀತಿ ಟೈಲ್ಸು ನಲ್ಲಿ ಎಲ್ಲ ಬೇಗ ಈ ರೀತಿ ಬಿಳಿ ಬಿಳಿಯಾಗಿ ಕರೆ ಕಟ್ಬಿಡುತ್ತೆ. ಈ ಥರ ಕರೆ ಕಟ್ಟಿದೆ ಅಂತಂದರೆ ನೋಡಿ ಈ ಪುಡಿಯನ್ನು ಹಾಕಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟಿನ ಜೊತೆಗೆ ಒಂದು ಸ್ವಲ್ಪ ರಂಗೋಲಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದು ನ್ಯಾಚುರಲ್ ಸ್ಕ್ರಬ್ಬರ್ ಆಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಹಾಲನ್ನು ಹಾಕ್ತಾ ಇದ್ದೀನಿ. ಇದು ಟೈಲ್ಸ್ನಲ್ಲಿರುವಂಥ ಕೊಳೆ ಕಲೆ ತೆಗೆಯೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಈ ಹಾಲನ್ನು ಹಾಕ್ಬಿಟ್ಟು ಇದ್ರ ಜೊತೆಗೆ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರು ತಪ್ಪದೆ ಕೈಗೆ ಈ ರೀತಿ ಗ್ಲೌಸನ್ನು ಹಾಕ್ಕೊಂಡು ನಂತರ ವಾಶ್ ಮಾಡಿ. ತಯಾರಿಸ್ಕೊಂಡಿರೋಂಥ ಈ ಪೇಸ್ಟನ್ನು ನಾನು ನೋಡಿ ಈ ಕೊಳಕಾಗಿರೋಂಥ ಟೈಲ್ಸ್ನ ಈ ಭಾಗದಲ್ಲಿ ಮಾತ್ರ ಹಾಕ್ತಾ ಇದ್ದೀನಿ. ಈ ರೀತಿ ಟೈಲ್ಸ್ ಭಾಗದಲ್ಲಿ ಮತ್ತು ನಲ್ಲಿ ಕ್ಲೀನ್ ಮಾಡೋದಕ್ಕೂ ಕೂಡ ನಾವು ಈ ಪೇಸ್ಟನ್ನು ಬಳಸ್ಕೋಬೋದು. ನಲ್ಲಿ ಮೇಲೆಲ್ಲ ಈ ಪೇಸ್ಟನ್ನು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ನೋಡಿ ಒಂದು ಸ್ಕ್ರಬ್ಬರನ್ನು ತೊಗೋಬೇಕಾಗತ್ತೆ, ಸ್ಟೀಲ್ ಸ್ಕ್ರಬ್ಬರು. ಈ ಸ್ಕ್ರಬ್ಬರನ್ನು ತೊಗೊಂಡು ನೋಡಿ ನಾನಿವಾಗ ಉಜ್ತಾ ಇದ್ದೀನಿ. ಎಷ್ಟೇ ಬಿಳಿ ಒಂದು ಕರೆ ಕಟ್ಟಿದ್ರು, ಉಪ್ಪು ನೀರಿನ ಕಲೆಗಳಾಗಿರ್ಬೋದು ಅಥವಾ ಪಾಚಿ ಇದ್ದರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನ್ಯಾಚುರಲ್ ಸ್ಕ್ರಬ್ಬರಾಗಿ ಇದು ಕೆಲಸ ಮಾಡುತ್ತಲ್ವ, ಎಲ್ಲ ಕೊಳೆ ಕಲೆ ಪಾಚಿನೆಲ್ಲ ತೆಗೆದ್ಬಿಡುತ್ತೆ. ನೋಡಿ ಇದೇ ಒಂದು ಪೇಸ್ಟ್ ಏನು ಸಿದ್ಧ ಮಾಡ್ಕೊಂಡಿದ್ದೀವಿ ಅಲ್ವಾ, ಇದನ್ನು ಬಳಸಿ ಟಾಯ್ಲೆಟನ್ನು ಕೂಡ ಕ್ಲೀನ್ ಮಾಡ್ಬೋದು. ಟಾಯ್ ಅಂದರೆ ಒಂಚೂರು ವಾಟರ್ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ತೆಳ್ಳಗೆ ಮಾಡಿಕೊಂಡು ಅದಕ್ಕೆ ನೋಡಿ ಇವಾಗ ಟಾಯ್ಲೆಟ್ನಲ್ಲಿ ಈ ಒಂದು ಲಿಕ್ವಿಡನ್ನು ಹಾಕಿದ್ದೀನಿ. ಬ್ರಷ್ ತೊಗೊಂಡು ಜಸ್ಟ್ ಲೈಟಾಗಿ ಉಜ್ಜಿದ್ರೆ ಸಾಕು. ಟೈಲ್ಸ್ ಕೂಡ ಅಷ್ಟೇ ನೋಡಿ ಇಲ್ಲಿ ನೀರನ್ನು ಹಾಕಿ ನಾನು ತೊಳೆದು ತೋರಿಸ್ತಾ ಇದ್ದೀನಿ. ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಾಗಿದೆ ಅಂತೇಳಿ ನೀವೇ ನೋಡ್ಬೋದು. ಈ ಭಾಗದಲ್ಲಿ ತೊಳೆದಿದ್ದೀನಿ. ಉಪ್ಪಿನ ಕಲೆ ಅನ್ನೋದೆಲ್ಲ ಏನಿತ್ತು ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಹಾಗೆ ನಲ್ಲಿ ಕೂಡ ಅಷ್ಟೇ, ಆವಾಗಲೇ ಎಷ್ಟು ಕೊಳಕಾಗಿತ್ತು, ಈಗ ಯಾವ ಥರ ಪಳಪಳ ಅಂತಿದೆ ಅಂತೇಳಿ ನೀವು ವ್ಯತ್ಯಾಸವನ್ನು ಇಲ್ಲೇ ಗಮನಿಸಬಹುದು. ಮನೆಯಲ್ಲೇ ಈ ರೀತಿ ಸಿಂಪಲ್ಲಾಗಿ ಪೌಡರನ್ನು ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು, ಕೆಮಿಕಲ್ ಹೆಚ್ಚಾಗಿ ಇರೋದಿಲ್ಲ, ಈಸಿಯಾಗಿ ನಾವು ಈ ಸ್ನಾನದ ರೂಮನ್ನು, ಟೈಲ್ಸನ್ನು ಅಥವಾ ಬಾತ್ರೂಮ್ ಟಬ್ಬನ್ನು ಸುಲಭವಾಗಿ ಈ ಟಿಪ್ಸನ್ನು ಟ್ರೈ ಮಾಡಿ ಕ್ಲೀನ್ ಮಾಡ್ಕೋಬೋದು. ಕೆಲವರಿಗೆ ಕೆಮಿಕಲ್ಲು, ಆ್ಯಸಿಡ್ಡು ಅದನ್ನೆಲ್ಲ ಬಳಸಿದ್ರೆ ಆಗೋದಿಲ್ಲ. ಆ ರೀತಿ ಇದ್ದಾಗ ಈ ಥರ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕೊಳಕಾಗಿರೋ ಟಾಯ್ಲೆಟನ್ನೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. Tips ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಶೇರ್ ಮಾಡಲು ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you all. ಧನ್ಯವಾದಗಳು.